ಹುತ್ತಕ್ಕೆ ಕೈ ಹಾಕುವ ಹುಚ್ಚುತನ ಬೇಡ. ಇದು ಇಂದಿನ ಕಬೀರ ವಾಣಿಯ ಶೀರ್ಷಿಕೆ. ಬಿಟ್ ಕರ್ತಾ ಥಾ ತೋ ಕ್ಯೂ ರಹಾ, ಅಬ್ ಕಾರಿ ಕ್ಯೂ ಪಚತಾಯೆ, ಬೋವೆ ಪೇಡ್ ಬಬುಲ್ ಕಾ, ಆಮ್ ಕಹಾ ಸೆ ಖಾಯೆ, ಆಮ್ ಕಹಾ ಸೆ ಖಾಯೆ. ತಂದೆ ತಾಯಿ, ಗುರು ಹಿರಿಯರು ಚಿಕ್ಕ ಮಕ್ಕಳಿಗೆ ಜೀವನದ ಒಳಿತು ಕೆಡುಕುಗಳ ಬಗ್ಗೆ ತಿಳಿ ಹೇಳಿ ಅವರಲ್ಲಿ ವಿವೇಚನಾ ಬುದ್ಧಿಯನ್ನು ಬೆಳೆಸುವುದು ಉತ್ತಮ ಸಂಸ್ಕಾರಗಳಲ್ಲಿ ಪ್ರಮುಖವಾದದ್ದು. ಜ್ಞಾನ ಮತ್ತು ಬುದ್ಧಿವಂತಿಕೆಗಳು ಮನುಷ್ಯನಿಗೆ ಹುಟ್ಟಿನಿಂದಲೇ ಸಿಗಲಾರವು. ನಿರಂತರ ಹುಡುಕಾಟ ಮತ್ತು ಸೂಕ್ತ ಮಾರ್ಗದರ್ಶನದಿಂದ ಮಾತ್ರ ಒಳ್ಳೆಯ ಜ್ಞಾನ ಪ್ರಾಪ್ತಿಯಾದೀತು. ಆದರೆ ಮುಖ್ಯವಾಗಿ ಪಾಲಕರು ತಮ್ಮ ಮಕ್ಕಳು ಮಾಡುವ ತಪ್ಪುಗಳನ್ನು ಮುಚ್ಚಿಡುವ ಮೂಲಕ ಅಪ್ರತ್ಯಕ್ಷವಾಗಿ ಮಕ್ಕಳಿಗೆ ತಪ್ಪು ದಾರಿ ತುಳಿಯಲಿಕ್ಕೆ ಪ್ರೋತ್ಸಾಹ ನೀಡುತ್ತಾರೆ. ಗುಲಾಬಿ ಗಿಡದಂತೆ ಸುಂದರ ಪುಷ್ಪಗಳಿಂದ ನಳಿಸಬೇಕಾದ ಮಕ್ಕಳು ಹಿರಿಯರ ಈ ರೀತಿಯ ನಡವಳಿಕೆಯಿಂದ ಪಾಪಾಸು ಕಳ್ಳಿಯಾಗಿ ಬೆಳೆದು ಸಮಾಜ ಕಂಟಕರಾಗಿ ನಿಲ್ತಾರೆ. ಮಕ್ಕಳ ತಪ್ಪಿನ ಕುರಿತು ಮೌನ ವಹಿಸ್ತಾ ಅಥವಾ ಅವುಗಳನ್ನು ಸಮರ್ಥಿಸ್ತಾ ಈ ಹಿರಿಯರು ನಡೆದಾಗ ಕೊನೆಗೆ ಅದರ ದುಷ್ಪರಿಣಾಮಗಳಿಗೆ ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ? ಬಿತ್ತಿದ್ದನ್ನು ಬೆಳೆದುಕೋ ಎಂಬ ಗಾದೆಯಂತೆ ಸತ್ಕರ್ಮಕ್ಕೆ ಸತ್ಫಲ ಮತ್ತು ದುಷ್ಕರ್ಮಕ್ಕೆ ದುಷ್ಫಲಗಳು ಕಟ್ಟಿಟ್ಟ ಬುತ್ತಿ. ಆರಂಭದಲ್ಲಿ ಈ ಕುರಿತು ಎಚ್ಚರ ವಹಿಸುವುದನ್ನು ಬಿಟ್ಟು ನಂತರ ಹಳಹಳಿಸುವ ಮನುಷ್ಯನ ಪ್ರವೃತ್ತಿಯ ಕುರಿತು ಸಂತ ಕಬೀರರು ಕುಕರ್ಮ ಮಾಡಿದ ಬಳಿಕ ಪಶ್ಚಾತ್ತಾಪ ಪಟ್ಟರೆ ಫಲವಿಲ್ಲ, ಕುಕರ್ಮ ಮಾಡಿದ ಬಳಿಕ ಪಶ್ಚಾತ್ತಾಪ ಪಟ್ಟರೆ ಫಲವಿಲ್ಲ, ಜಾಲಿಯ ಗಿಡ ನೆಟ್ಟು ಮಾವು ಬಯಸಿದರೆ ಸಿಗುವುದಿಲ್ಲ, ಜಾಲಿಯ ಗಿಡ ನೆಟ್ಟು ಮಾವು ಬಯಸಿದರೆ ಸಿಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಕೆಲವು ಸಲ ಪಾಲಕರು, ಗುರುಗಳು, ಹಿರಿಯರು ಎಚ್ಚರಿಸಿದರೂ ಕೂಡ ಮಕ್ಕಳು ಉಡಾಫೆ ಪ್ರವೃತ್ತಿ ಹಾಗೂ ಗರ್ವದಿಂದ ಅದನ್ನು ಕಡೆಗಣಿಸ್ತಾರೆ. ನಂತರ ಅದರ ದುಷ್ಪರಿಣಾಮವನ್ನು ಕಂಡು ಹೌಹಾರಿದರೆ, ದುಃಖಪಟ್ಟರೆ ಅದು ಬರೀ ವ್ಯರ್ಥವಾದೀತು. ಮಕ್ಕಳಲ್ಲಿ ಸಂಸ್ಕಾರದ ಬೀಜ ಬಿತ್ತಿ ಕಾಲ ಕಾಲಕ್ಕೆ ಅದಕ್ಕೆ ನೀರೆರೆದರೆ ಮುಂದೊಂದು ದಿನ ಅದು ಬೃಹತ್ ವೃಕ್ಷವಾಗಿ ಉತ್ತಮ ಫಲವನ್ನೇ ನೀಡಿತು. ಆದರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡದೇ ಇದ್ದಂಥ ತಂದೆ ತಾಯಿಯರು ನಿಜಾರ್ಥದಲ್ಲಿ ಅವರು ನಿಜಾರ್ಥದಲ್ಲಿ ಅವರ ವೈರಿಗಳಿದ್ದಂತೆ. ಚಿಕ್ಕವರಿರುವಾಗ ಮಕ್ಕಳ ತಪ್ಪುಗಳನ್ನು ತಿದ್ದಿ ಹೇಳದ ಹಿರಿಯರು ನಂತರ ಅದಕ್ಕೆ ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ?
ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಅಪೇಕ್ಷಿಸಿದಂತೆ ಮೈತುಂಬ ಮುಳ್ಳಿರುವ ಜಾಲಿಯ ಗಿಡ ನೆಟ್ಟು ಪೋಷಿಸಿ ಅದರಿಂದ ಸಿಹಿ ಹಣ್ಣು ಬಯಸಿದರೆ ವ್ಯರ್ಥವಾದೀತು. ಒಮ್ಮೆ ಮಾಡಿದ ತಪ್ಪನ್ನು ತಿದ್ದಿಕೊಳ್ತಾ ಸನ್ಮಾರ್ಗದಲ್ಲಿ ನಡೆಯುವುದು ಅತ್ಯಂತ ಅವಶ್ಯ. ಹುತ್ತಕ್ಕೆ ಕೈ ಹಾಕುವ ಹುಚ್ಚುತನ ಏತಕ್ಕೆ? ಹುತ್ತಕ್ಕೆ ಕೈ ಹಾಕುವ ಹುಚ್ಚುತನ ಏತಕ್ಕೆ? ಮತ್ತೆ ಉನ್ಮತ್ತತೆಯಲ್ಲಿ ನೀ ಮೆರೆಯಲೇಕೆ? ಹುತ್ತಕ್ಕೆ ಕೈ ಹಾಕುವ ಹುಚ್ಚುತನ ಏತಕ್ಕೆ? ಮತ್ತೆ ಉನ್ಮತ್ತತೆಯಲ್ಲಿ ನೀ ಮೆರೆಯಲೇಕೆ? ಕಿಚ್ಚನು ಬಿಗಿದಪ್ಪಿದರೆ ಬದುಕು ಸುಟ್ಟೀತು, ಕಿಚ್ಚನು ಬಿಗಿದಪ್ಪಿದರೆ ಬದುಕು ಸುಟ್ಟೀತು. ಎಚ್ಚರಿಕೆ ನಡೆಯಿರಲಿ ಶ್ರೀ ವೆಂಕಟ, ಎಚ್ಚರಿಕೆ ನಡೆಯಿರಲಿ ಶ್ರೀ ವೆಂಕಟ. ನಮಸ್ಕಾರ.